Kolar ಜಿಲ್ಲೆಯ ಮಾಲೂರು ತಾಲೂಕಿನಲ್ಲಿ ಗಣಿ ಇಲಾಖೆ ಅಧಿಕಾರಿಗಳ ಬೆಂಬಲದಿಂದ ಅಕ್ರಮವಾಗಿ ಗಣಿಗಾರಿಕೆ ನಡೆಸಿ ಕೋಟ್ಯಾಂತರ ರೂಪಾಯಿ ಹಣ ಲೂಟಿ ಮಾಡುತ್ತಿದ್ದು ಪರಿಸರ ಹಾಳಾಗುತ್ತಿರುವುದಲ್ಲದೆ ಸರ್ಕಾರಕ್ಕೆ ಬರಬೇಕಾಗಿದ್ದಂಥ ಕೋಟ್ಯಾಂತರ ಹಣ ಕಳ್ಳರ ಪಾಲಾಗುತ್ತಿದ್ದು ಜಿಲ್ಲಾಧಿಕಾರಿಗಳು ರಾಜಕೀಯ ಒತ್ತಡಗಳಿಗೆ ಮಣಿಯದೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಸಾಮಾಜಿಕ ಹೋರಾಟಗಾರರಾದ ಡಿ ಮುನೀಶ್ ಹಾಗೂ ನವೀನ್ ಕುಮಾರ್ ಒತ್ತಾಯಿಸಿದರು. ನಗರದ ಪತ್ರಕರ್ತರ ಭವನದಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಗಣಿಮಾಲೀಕರ ಸಂಘದ ಅಧ್ಯಕ್ಷ ಕ್ಷೇತ್ರನಹಳ್ಳಿ ಕೆಎಸ್ ವೆಂಕಟೇಶಪ್ಪರವರು ಮಾಲೂರು ಶಾಸಕ ಕೆವೈ ನಂಜೇಗೌಡರ ಬೆಂಬಲ ಹಾಗೂ ಭ್ರಷ್ಟ ಗಣಿ ಅಧಿಕಾರಿ ರಾಜೇಶ್ ಸಹಕಾರದಿಂದ ಕಾನೂನು ಬಾಹಿರವಾಗಿ ನಿಯಮಗಳನ್ನು ಗಾಳಿಗೆ ತೂರಿ ಐಶ್ವರ್ಯ ಕ್ರಷರ್ ಘಟಕದ ಮೂಲಕ ಮಾಲೂರು ತಾಲೂಕು ಟೇಕಲ್ ಹೋಬಳಿಯ ತಿಮ್ಮನಾಯಕನಹಳ್ಳಿ ಅಗ್ರಹಾರದ ಸರ್ವೆ ನಂಬರ್ ಮೂವತ್ತೈದರಲ್ಲಿ ಭೂಮಿ ಮೇಲಿರುವ ಬಂಡೆಯನ್ನ ಕಬಳಿಸಿ ಅಕ್ರಮವಾಗಿ ತೆಗೆದು ಕೇವಲ ಇಪ್ಪತ್ಮೂರು ಸಾವಿರ ಟನ್ಗೆ ಮಾತ್ರ ರಾಯಲ್ಟಿ ಪಾವತಿಸಿದ್ದು, ಇದರಲ್ಲಿ ಸುಮಾರು ಐವತ್ತು ಕೋಟಿಗೂ ಹೆಚ್ಚು ಹಗರಣ ನಡೆದಿದೆ ಅಂತ ಆರೋಪಿಸಿದ್ರು. ವರದಿ ಮಾಮಿ ಪ್ರಕಾಶ್, ಎಬಿ ನ್ಯೂಸ್, ಕೋಲಾರ.
ಒಂದು ಅಪಘಾತ ಆಗುತ್ತೆ, ಒಂದು ಅನಾಹುತ ಆದ್ರೆ, ಅಲ್ಲಿ ಡೆತ್ ಆದ್ರೆ ಮಾಲೀಕರ ಮೇಲೆ ಕೇಸ್ ಹಾಕ್ತಾ ಇದ್ರು. ಆದ್ರೆ ಐಶ್ವರ್ಯ ಘಟಕದಲ್ಲಿ ಒಬ್ಬ ಕಾರ್ಮಿಕ ಸತ್ರೆ ಅಲ್ಲಿರೋ ಲೇಬರ್ಸ್ ಮ್ಯಾನ್ ಪವರ್ ಕೊಡ್ತಾರೆ ಅಂತ ಅವ್ರ ಮೇಲೆ ಮಾಡ್ತಾರೆ. ಹರಿಪ್ರಸಾದ್ ಮೇಲೆ, ಮಾಲೀಕ ಹರಿಪ್ರಸಾದ್ ಮೇಲೆ ಮಾಡೋದಿಲ್ಲ. ಅಂದ್ರೆ ಏನ್ ಅರ್ಥ ಇದು? ಇವ್ರದ್ದು ಒತ್ತಡಕ್ಕೆ ಯಾರು ಮೇಲ್ನೋಟಕ್ಕೆ ಕಾಣಿಸುತ್ತೆ. ಪ್ರತಿಯೊಂದು ಎಫ್ I R ಹಾಕೋದು, ನಷ್ಟ ಪರಿಹಾರ ಕೊಡೋದು, ಮುಗಿಸೋದು. ಇದು ನಾವು ಮಾನವ ಹಕ್ಕುಗಳ ಆಯೋಗದಲ್ಲೂ ಕೂಡ ದೂರು ದಾಖಲಿಸಿದ್ವಿ. ಕ್ರಷರ್ ಘಟಕದಲ್ಲಿ.
ಸಂಬಂಧಪಟ್ಟ ಅಧಿಕಾರಿಗಳಿಗೆ, ಸಂಬಂಧಪಟ್ಟ ಎಲ್ರಿಗೂ ದೂರು ನೀಡಿದ್ರು. ಎಲ್ರು ಅಡ್ಜಸ್ಟ್ ಮಾಡ್ಕೊಂಡು ಅಧಿಕಾರಿಗಳನ್ನ ಕೇಳಿದ್ರೆ ಅದೊಂಥರ ಬಿಡಪ್ಪ, ಅವಾಗಿಂದ ಬಂದ್ಬಿಟ್ಟಿದೆ, ಇದೆಲ್ಲ ಕೇಳ್ಬೇಡ ನೀನು ಅಂತ ಈ ತರ ಬೇಜವಾಬ್ದಾರಿ ಉತ್ತರಗಳು ಇದು ಮಾಡ್ತಿದ್ದಾರೆ. ಮತ್ತೆ ಉಪ ಉಪಲೋಕಾಯುಕ್ತ ನ್ಯಾಯಮೂರ್ತಿಗಳು ಮೊನ್ನೆ ಏಳು ನಾಲ್ಕು ಹದಿನೇಳು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದು ಮೊನ್ನೆ ಕ್ರಷರ್ ಘಟಕಗಳಿಗೆ ಭೇಟಿ ಕೊಟ್ಟು ಅಲ್ಲಿರುವಂತಹ ಲೋಪದೋಷಗಳ ಮೇಲೆ ಕ್ರಮ ಕೈಗೊಳ್ರಂದಾಗ ಮೊನ್ನೆ ಹಿರಿಯ ಪರಿಸರಾಧಿಕಾರಿಗಳು, ಮಾಲಿನ್ಯ ನಿಯಂತ್ರಣ ಮಂಡಳಿ ಇವರು ಸಂಬಂಧಪಟ್ಟ ಲೋಪದೋಷಗಳನ್ನು ಗುರುತಿಸಿ.